ಭಾರತೀಯ ಪರಂಪರೆಯಲ್ಲಿ ಜನಗಳಿಗೆ ದೇವರು ಧರ್ಮ ಭವಿಷ್ಯ ದಿನ ಕಾಲ ಪಂಚಾಂಗ ಮಹತ್ವ ಇದೆ ಇದು ಕ್ರೋಧಿನಾಮ ಸಂವತ್ಸರ ಅಂತ ಭಾರತೀಯ ಪದ್ಧತಿಯಲ್ಲಿ ಒಂದೊಂದು ವರ್ಷಕ್ಕೆ ಒಂದೊಂದು ಹೆಸರು ಇಟ್ಕೊಂಡು ಹೋಗ್ತಾರೆ ಹೆಸರಿನಲ್ಲೇ ಕ್ರೋಧಿನಾಮ ಸಂ ಕ್ರೋಧ ಸಿಟ್ಟು ಅಂತ ಕ್ರೋಧ ಸಿಟ್ಟು ದ್ವೇಷ ಅಸುಹಿ ಅಂತ ಈ ಸಂವತ್ಸರ ಒಳಿತಿಗಿಂತ ಕೆಡಕನ್ನು ಹೆಚ್ಚು ಮಾಡ್ತದೆ ಒಳಿತು ಮಾಡೋದು ಕಮ್ಮಿ ಕೆಡಕ್ಕೆ ಹೆಚ್ಚು ಮಾಡ್ತದೆ ಹಂಗಾಗಿ ಇವತ್ತೇ ನಾವು ಭೂಮಿ ಅಗ್ನಿ ಆಕಾಶ ವಾಯು ಜಲ ಅಂತೀವಲ್ಲ ಐದುಗಳಿಂದಲೂ ತೊಂದರೆ ಇದೆ ನೀರಿನಿಂದಲೂ ತೊಂದರೆ ಇದೆ ಬೆಂಕಿಯಿಂದಲೂ ತೊಂದರೆ ಇದೆ ಗಾಳಿಯಿಂದಲೂ ತೊಂದರೆ ಇದೆ ಆಕಾಶ ತತ್ವ ಅಂತ ನಾನು ಶ್ರಾವಣದಲ್ಲಿ ಹೇಳ್ತೀನಿ ಏನಾಗುತ್ತೆ ಆಕಾಶ ತತ್ವ ಅಂತ ಈ ಕೇಳಿದಾಗೆ ಈ ಸಂವತ್ಸರ ಫಲದಲ್ಲಿ ಎಲ್ಲಿ ಬಂತು ಅಲ್ಲೇ ಬಂತು ಮಳೆ ಸುರಿಯುತ್ತಲ್ಲೇ ಸುರಿಯುತ್ತೆ ಬೆಳೆಯುವಷ್ಟೇ ಬಂದಲ್ಲೇ ಬಂತು ಹೋದಲ್ಲೇ ಹೋಯಿತು ಆದರೆ ತೊಂದರೆ ಏನಿಲ್ಲ ಜಲಪ್ರಳಿ ಆಗೋ ಲಕ್ಷಣ ಇದೆ ಭೂ ಬಿರುಕಾಗೋದು ಭೂಕಂಪ ಆಗೋದು ಗುಡ್ಲು ಕುಸಿಯೋದು ಲಕ್ಷಣ ಇದೆ ವಿಪರೀತ ವಾಯುವಿಂದಲೂ ತೊಂದರೆ ಇದೆ ಅದರಲ್ಲಿ ಅದರ ಸುಭಿಕ್ಷೆ ಇದೆ ತೊಂದರೆ ಏನಿಲ್ಲ ರಾಜಕಾರಣದಲ್ಲಿ ಈ ಬಾರಿ ಅತಂತ್ರ ಅತಂತ್ರದಲ್ಲೇ ಕೂಡಿರದ್ದು ಅದೇ ಹೇಳಿದ್ನಲ್ಲ ಶ್ರಾವಣದಲ್ಲಿ ಹೇಳ್ತೀನಿ ಏನು ಇದು ಓಪನ್ ಆಗಿಲ್ಲ ಅಂಗಡಿ ವ್ಯಾಪಾರ ಹೆಂಗ್ ವ್ಯಾಪಾರ ವ್ಯಾಪಾರ ಆಗಲಿ ಅದು ವ್ಯಾಪಾರ ಇನ್ನೂ ಇದೆ ಅದಕ್ಕೆ ಹೇಳ್ತೀನಿ ಶ್ರಾವಣದಲ್ಲಿ ಹೇಳ್ತೀವಿ ಅದನ್ನೇ ಹೇಳಿದ್ರು ಶ್ರಾವಣದಲ್ಲಿ ಹೇಳ್ತೀನಿ ದಿನ ಕೋಲಾರದಲ್ಲಿ ಅದ್ನೇ ಹಾಕಿರಲ್ಲ ಅವರು ಶ್ರಾವಣದಲ್ಲಿ ಹೇಳ್ತೀವಿ ಅಂತ ಅಶುಭ ಈಗಲೇ ನುಡಿಬಾರ್ದು ಶಿವನು ನುಡಿಯನ್ನು ನುಡಿಯನ್ನು ಹೇಳ್ತೀನಿ ಆಮೇಲೆ ರಾಜ್ಯ ಮಹಾಭಾರತಲ್ಲಿ ಅಭಿಮನ್ಯುವಿನ ಬಿಲ್ಲಿನ ದಾರವನ್ನ ಕಟ್ ಮಾಡಿಸಿದ್ರ ಕಾರಣ ಕೈಲಿ ಅಭಿಮನ್ಯುವನ್ ಹೆಂಡತಿ ಪ್ರವೇಶ ಮಾಡ್ತಾಳೆ ಈಗ ಪಾರ್ಲಿಮೆಂಟ್ಗೆ ದಶೆ ತಿರುಗುತ್ತೆ ಆದರೆ ಕೃಷ್ಣ ಇಲ್ಲ ದುರ್ಯೋಧನ ತೊಡೆ ಓಡಿಸಿದ ಕೃಷ್ಣ ಇಲ್ಲ ಆದರೆ ದುರ್ಯೋಧನೆ ಗೆಲ್ತಾನೆ ರಾಜ್ಯದಲ್ಲಿ ದೊಡ್ಡ ದೊಡ್ಡ ಪ್ರಕರಣಗಳು ಹೊರಗೆ ಬರ್ತವೆ ನಾನು ಮತ್ತೆ ಹೇಳಿದ್ನಲ್ಲ ಮೂರ್ನಾಲ್ಕು ತಿಂಗಳ ವಿದೇಶದಲ್ಲಿ ಪ್ರೀತ ಮಳೆ ಆಗ್ತದೆ ಊರುಗಳು ಮುಳುಗ್ತವೆ ಒಂದೆರಡು ಜನ ಪ್ರಧಾನಿಗಳು ಸಾಯ್ತಾರೆ ಸಾವು ನೋವುಗಳು ಬಹಳ ತೊಂದರೆ ಆಗ್ತದೆ ಅಂತ ಹೇಳಿದ ಮತ್ತೆ ದೊಡ್ಡ ಸಮಸ್ಯೆ ಪರದ್ರ ಪ್ರಕಾರ ಇನ್ನೂ ಇದ್ದಾವೆ ದೊಡ್ಡ ದೊಡ್ಡವರಿಗೆಲ್ಲ ನಾವು ದುಃಖ ತಾಪ ಅಂತೆಲ್ಲ ಹೇಳಿದ್ನಲ್ಲ ಅದನ್ನೇ ಎಲ್ಲ ಕಾರ್ಯಕ್ರಮ ಹೇಳಿದ್ದ ಹ್ಯಾಂಗ ಕಾರಣ ಅಂದರೆ ಕರೆಯದೇ ಬರುವವನು ಕೋಪ ಬರೆಯದೇ ಓದವನು ಕಣ್ಣು ಬರಿಗಾಲಲ್ಲಿ ನಡೆಯುವವನು ಮನಸ್ಸು ಮೂರನ್ನ ನಿಯಂತ್ರಕ ಇವೆಲ್ಲ ಆಗ್ತವೆ ನಿಯಂತ್ರಕೊಂಡ್ರೆ ಏನೂ ಆಗಲ್ಲ ಹೀಗಾಗಿ ಇವತ್ತು ಜನ ದುಡ್ಡೇ ಮುಖ್ಯ ಅಧಿಕಾರ ಮುಖ್ಯ ಅಂತ ಹೊರಟಿದಾರೆ ಅದಪ್ಪತನ್ನು ಕಾಣ್ತಾ ಇದ್ದಾರೆ